ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ಪದಂ ದರ್ಶಿತಮೇನ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಗುರು ಸಮಾನರಿಗೂ ಪ್ರೀತಿಯಿಂದ ನಮಸ್ಕರಿಸುತ್ತಾ ಎಲ್ಲ ಅತಿಥಿ ಗಣ್ಯರನ್ನ ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮೊದಲನೆಯದಾಗಿ ವಿಘ್ನ ವಿನಾಶ ಗಣನಾಯಕನಿಗೆ ವಂದಿಸುತ್ತಾ ನಾಲ್ಕು ದಿಕ್ಕುಗಳಲ್ಲಿ ನೆಲೆಯಾಗಿರುವಂತಹ ಎಲ್ಲ ಇಷ್ಟಾರ್ಥ ಶಕ್ತಿಗಳನ್ನ ಭಕ್ತಿಯಿಂದ ಸ್ಮರಿಸುತ್ತಾ ಇವತ್ತೊಂದು ಒಳ್ಳೆಯ ದಿನ, ಅಣ್ಣ ತಂಗಿಯ ಬಾಂಧವ್ಯಕ್ಕೆ ಪ್ರೀತಿಯ ಒಂದೆಸಳು ಹೆಚ್ಚಾಗಿ ಸೇರೋ ಈ ದಿನದಂದು ಎಲ್ಲರೂ ಒಂದೊಳ್ಳೆ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದೇವೆ.
ಎಲ್ಲರಿಗೂ ಮೊದಲನೇದಾಗಿ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳುತ್ತಾ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಹೃದಯ ತುಂಬಿ ಸ್ವಾಗತಿಸುತ್ತಿದ್ದೇನೆ. ನಮ್ಮ ಮುಳಿಯ ಬರೀ ಲೋಹಗಳ ಮನೆಯಲ್ಲ, ಬದಲಾಗಿ ಎಲ್ಲರ ಮೊದಲ ನಗುವಿಗೆ ಕಾರಣವಾಗೋ ಅರಮನೆ. ಎಂಬತ್ತೊಂದು ವರ್ಷಗಳ ಇತಿಹಾಸವಿರುವಂತಹ ನಮ್ಮ ಮುಳಿಯ ನಮ್ಮ ಹೆಮ್ಮೆ. ಖುಷಿಯ ಹಂಚುವ ಈ ಸುಂದರ ಅರಮನೆಯ ಕಿರೀಟಕ್ಕೆ ಇಂದು ಮತ್ತೊಂದು ಸಾಧನೆಯ ಗರಿಯ ಜೋಡಿಸುವ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ವಜ್ರಗಳ ವಿವಿಧ ವಿನ್ಯಾಸಗಳನ್ನ ಸಂಭ್ರಮಿಸುವ ದಿನ ಇಂದಿನಿಂದ ನಮ್ಮ ಮುಳಿಯದಲ್ಲಿ ಪ್ರಾರಂಭವಾಗಲಿದೆ. ಸುಮಾರು ನಾಲ್ಕು ಸಾವಿರದಿಂದ ಪ್ರಾರಂಭ ಪ್ರಾರಂಭವಾಗುವಂತಹ ವಜ್ರದ ಬೆಲೆಯು ಹಲವು ವಿನ್ಯಾಸ ಮತ್ತು ವೈವಿಧ್ಯತೆಯನ್ನೊಳಗೊಂಡು ಒಂದು ಲಕ್ಷದವರೆಗೂ ಕೂಡ ಮುಂದುವರಿಯುತ್ತದೆ. ಮುಳಿಯ ಅಂದ್ರೆ ಅದು ನಂಬಿಕೆ, ಗ್ರಾಹಕರ ನಂಬಿಕೆ ನಮ್ಮ ಮುಳಿಯದ ಆಸ್ತಿ. ಹೀಗೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮೊದಲ ಬಾರಿಗೆ ವಜ್ರದ ಗುಣಮಟ್ಟವನ್ನ ಗ್ರಾಹಕರಿಗೆ ತಿಳಿಸುವಂತಹ ಯಂತ್ರವೂ ಕೂಡ ನಮ್ಮ ಮುಳಿಯದಲ್ಲಿದೆ. ಇದರೊಂದಿಗೆ ಒಂದು ಹೊಸ ಆಯ್ಕೆ, ಅದೇನೆಂದ್ರೆ ಗ್ರಾಹಕರ ಹಳೆಯ ವಜ್ರದ ಎಕ್ಸ್ಚೇಂಜ್ಗೆ ninety five percent exchange offer ಹಾಗೂ ಇದರೊಂದಿಗೆ ವಜ್ರದೊಂದಿಗೆ ಆ, ಆ, ಆಭರಣ ಅಥವಾ ಕ್ಯಾಶ್ ಬ್ಯಾಕ್ ಈ ತರ ಏನಾದಿದ್ರೆ ಅದು ninety ninety percent buy back ಕೂಡ ಇದೆ. ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಕಾರ್ಯಕ್ರಮವು ನಿರ್ವಿಘ್ನವಾಗಿ ನೆರವೇರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಲಿದ್ದಾರೆ ಅಕ್ಷಯ್ ಇವರು.
ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದು ಕರುಣಾಳು ತಾ ಬಂದು ಬಾಳಲ್ಲಿ ಒಂದಾಗಿ ಜೊತೆ ನೀನು ಕದುಕಾಗಿ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವು ನಮಗಾಗಿ ನೆರವಾಗು ಬೆಳಕಾಗಿ, ದಯೆ ಇರಲಿ ನಮ್ಮಲ್ಲಿ ಗತಿ ನೀನೇ ಹಾದಿಯಲ್ಲಿ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ಧನ್ಯವಾದಗಳು ಸರ್. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೋ ಹರತು ಮೇ ಪಾಪಂ ದೀಪಂ ಜ್ಯೋತಿ ನಮೋಸ್ತುತೆ. ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಎಲ್ಲ ಅತಿಥಿ ಗಣ್ಯರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಲೋಹಿತ್ ಕುಮಾರ್ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ವೇದಿಕೆಯಲ್ಲಿರುವ ಗಣ್ಯರೇ, ಅತಿಥಿಗಳೇ ಹಾಗೂ ನೆರೆದಂತಹ ಗ್ರಾಹಕ ಬಂಧುಗಳೇ, ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ ಪ್ರಸ್ತುತಪಡಿಸುತ್ತಿರುವ ಡೈಮಂಡ್ ಫೆಸ್ಟ್ ಎರಡು ಸಾವಿರದ ಇಪ್ಪತ್ತೈದು ವಜ್ರಾಭರಣಗಳ ಮಾರಾಟ ಹಾಗೂ ಪ್ರದರ್ಶನದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಎಲ್ರಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಾ, ಮುಳಿಯ ಸಂಸ್ಥೆಯು ಎಲ್ಲ ಶಾಖೆಗಳಲ್ಲಿ ಅಂದರೆ ಬೆಳ್ತಂಗಡಿ, ಪುತ್ತೂರು, ಗೋಣಿಕೊಪ್ಪ, ಮಡಿಕೇರಿ ಹಾಗೂ ಬೆಂಗಳೂರಿನಲ್ಲಿ ಈ ಒಂದು ಡೈಮಂಡ್ ಫೆಸ್ಟ್ ನಡೆಸುತ್ತಿದ್ದು, ಈ ಇದನ್ನ ಮಾಡುವ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ ಗ್ರಾಹಕ ಗ್ರಾಮೀಣ ಭಾಗದ ಜನತೆಗೆ ಡೈಮಂಡ್ ಆಭರಣಗಳನ್ನ ಪರಿಚಯಿಸುವುದು ಮತ್ತು ನಮ್ಮ ಈ ಫೆಸ್ಟ್ನಲ್ಲಿ ಒಂದಷ್ಟು ವಿಭಿನ್ನ ವಜ್ರದ ಆಭರಣಗಳನ್ನ ಅಂದರೆ ಸುಮಾರು ನಾಲ್ಕು ಸಾವಿರ ರೂಪಾಯಿಯಿಂದ ಹಿಡಿದು ಲಕ್ಷದವರೆಗಿನ ಆಭರಣಗಳನ್ನ ಪ್ರದರ್ಶನ ಮತ್ತು ಮಾರಾಟವನ್ನ ಮಾಡುತ್ತಾ ಇದ್ದೇವೆ. ಗ್ರಾಹಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮದ ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ತಮ್ಮ ದಿವ್ಯ ಹಸ್ತದಿಂದ ಮಾಡಲಿರುವ ಬೆಳ್ತಂಗಡಿ ತಾಲೂಕಿನ ಓರ್ವ ಮಹಿಳಾ ಉದ್ಯಮಿಗಳು ಹಾಗೂ ಮಹಿಳಾ ಮಂಡಳದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸಮಾಜಮುಖಿ ಕೆಲಸವನ್ನ ಮಾಡುತ್ತಿರುವ ಹಾಗೂ ನಮ್ಮ ನೆಚ್ಚಿನ ಗ್ರಾಹಕರು ಆಗಿರುವಂತಹ ಶ್ರೀಮತಿ ಪ್ರೀತಿ ರತೀಶ್ ರಾವ್ ಇವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಇವರಿಗೆ ರಚನೆ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೂ ಈ ಒಂದು ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ನಮ್ಮ ನೆಚ್ಚಿನ ಗ್ರಾಹಕರು ಹೌದು, ನಮ್ಮ ನಡ ಬೆಳ್ತಂಗಡಿ ತಾಲೂಕಿನ ನಡ ಗ್ರಾಮದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಆಗಿರುವಂತಹ ಶ್ರೀಯುತ ಅಂಕಿತ್ ಜೈನ್ ಇವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಾ ಇದ್ದೇನೆ. ಇವರಿಗೆ ದಿನೇಶ್ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೂ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂತಹ ನಮ್ಮ ನೆಚ್ಚಿನ ಗ್ರಾಹಕ ಬಂಧುಗಳಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಾ ಇದ್ದೇನೆ. ಧನ್ಯವಾದ.
ಎಲ್ಲರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ ಲೋಹಿತ್ ಕುಮಾರ್ ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮುಂದಕ್ಕೆ ಉರಿಯೋ ದೀಪಕ್ಕೆ ಎಲ್ಲ ಕತ್ತಲನ್ನ ಮರೆ ಮಾಡಿ ಬೆಳಕ ಪಥವನ್ನ ತೋರಿಸುವ ಶಕ್ತಿ ಇದೆ. ತಮ್ಮ ಅಮೂಲ್ಯವಾದ ಹಸ್ತದಿಂದ ದೀಪವನ್ನ ಪ್ರಜ್ವಲಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಾಗಿ ಮುಖ್ಯ ಅತಿಥಿಗಳಲ್ಲಿ ಕೇಳಿಕೊಳ್ತಿದ್ದೇನೆ. ಮುಂದಕ್ಕೆ ಕಾರ್ಯಕ್ರಮದ ಪ್ರಮುಖ ಘಟ್ಟ ವಜ್ರ ವಿನ್ಯಾಸದ ಅನಾವರಣ, ಇದನ್ನ ನೆರವೇರಿಸಬೇಕಾಗಿ ಮುಖ್ಯ ಅತಿಥಿಗಳಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಮುಳಿಯದ ಬಗ್ಗೆ ನನ್ನ ಅಭಿಪ್ರಾಯ ಅಂತ ಹೇಳಿದ್ರೆ, ಫಸ್ಟು ನನಗೆ ಮ್ಯಾರೇಜ್ ಗೊತ್ತಾದ ನಂತರದಿಂದ ನನಗೆ ಫಸ್ಟ್ ಗಿಫ್ಟ್ ಬಂದಿದ್ದು ಫ್ರಮ್ ಮುಳಿಯದಿಂದನೇ. ನನ್ನ ಗಂಡ ನನಗೆ ತಂದುಕೊಟ್ಟಿದ್ದು, ಅದು ಮಡಿಕೇರಿ ಬ್ರಾಂಚಿಂದ. ಸೊ ಅದಾದ ನಂತರ ಇಲ್ಲಿಗೆ ಬಂದಾಗ ನಮಗೂ ಖುಷಿ ಆಯಿತು, ಓ, ಬೆಳ್ತಂಗಡಿಲಿ ಒಂದು ಬಂತಲ್ಲ ಇದು ಅಂದರೆ. ಅಷ್ಟು ನಂಬಿಕೆ ಇಟ್ಕೊಂಡಿದ್ದೆ ಮುಳಿಯ ಜ್ಯುವೆಲರಿ ಅಂದರೆ. ಚಿನ್ನದ ವಿಷಯದಲ್ಲಿ ಇರ್ಬೋದು, ಯಾವುದೇ ಗುಣಮಟ್ಟದ ಬಗ್ಗೆ ಅವರು ಯಾವುದೇ ಥರದ ಕಾಂಪ್ರಮೈಸ್ ಆಗುವಂಥದ್ದಿಲ್ಲ. ಇದು ಒಳ್ಳೆ ದಿನ ಶುರು ಮಾಡಿದ್ದಾರೆ, ಒಳ್ಳೆ ರೀತಿಯಲ್ಲಿ ಮಾರಾಟ ಆಗಲಿ, ಇನ್ನೊಂದು ಬ್ರಾಂಚ್ ಎಲ್ಲಾದರೂ ಓಪನ್ ಮಾಡುವಾಗೆ ಆಗಲಿ ಅಂತೇಳಿ ಶುಭ ಹಾರೈಸ್ತೀನಿ.
ಇಲ್ಲಿಗೆ ಬಂದು ನಿಮ್ಮ ಅಭಿಪ್ರಾಯ ಹೇಳಿ, ಹೇಗಾಯಿತು?
ಎವ್ರಿ ಟೈಮ್ ಗುಡ್ ಎಕ್ಸ್ಪೀರಿಯನ್ಸ್ ಇರುತ್ತೆ, ಯಾಕಂದರೆ ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ, ಪ್ಲಸ್ ಸ್ಟಾಫ್ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಇನ್ ಕೇಸ್ ಏನಾದರೂ ಡಿಸೈನ್ಸ್ ನಮಗೆ ಎಕ್ಸ್ಟ್ರಾ ಬೇಕು ಅಂದರೂ ಕೂಡ ಅದನ್ನು ರೆಡಿ ಮಾಡಿ ಮತ್ತೆ ಕೊಡ್ತಾರೆ. ಸೊ ಅಂದರೆ ವಿದಿನ್ ಟೈಮ್ ಲೈನ್, ನಾವು ಯಾವಾಗ ಹೇಳಿರ್ತೀವಿ ಆ ಟೈಮಿಗೆ ಕರೆಕ್ಟಾಗಿ ಸಿಗುತ್ತೆ. So always good experience. Thank you.
Bank limited ಬೈಂದೂರಿನಲ್ಲಿ ಎಂಸಿಸಿ ಬ್ಯಾಂಕ್ನ ಇಪ್ಪತ್ತನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಶೇಕಡ ಹತ್ತು ಬಿಂದು ಐದು ಸೊನ್ನೆ ದರದಲ್ಲಿ ಚಿನ್ನಾಭರಣ ಸಾಲ ಹಾಗೂ ಝೀರೋ ಬಾಡಿಗೆ ದರದಲ್ಲಿ ಭದ್ರತಾ ಲಾಕರ್ಗಳು ಒಂದು ತಿಂಗಳ ಅವಧಿಗೆ ಮಾತ್ರ. ಕಳೆದ ನೂರ ಹದಿಮೂರು ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ seven zero nine zero seven zero one one zero five, toll free number one eight zero zero one two three two nine six six. ಷರತ್ತುಗಳು ಅನ್ವಯ.